ವೀಕ್ಷಕರೇ, ಸಾಲದ ರೂಪದಲ್ಲಿ ಯಾರಿಗಾದರೂ ನೀವು ದುಡ್ಡು ಕೊಟ್ಟಿದ್ರೆ, ಯಾವುದೇ ವ್ಯಕ್ತಿ ಆಗಿರ್ಬೋದು, ಒಂದೇ ಒಂದು ತೆಂಗಿನಕಾಯಿಯಿಂದ ಈ ತಾಂತ್ರಿಕ ತಂತ್ರ ಮಾಡಿದ್ರೆ ಆ ದುಡ್ಡು ನಿಮ್ಮ ಮನೆ ಸೇರುತ್ತೆ, ನಿಮ್ಮ ಕೈ ಸೇರುತ್ತೆ. ಆ ಮಹಾಲಕ್ಷ್ಮಿ ನಿಮ್ಮ ಮನೆಯಿಂದ ಹೊರಗೋದಂಥ ಮಹಾಲಕ್ಷ್ಮಿ ನಿಮ್ಮ ಗೂಡು ಸೇರ್ತಾಳೆ ಅಂತ ಹೇಳ್ಬೋದು. ಈ ತಂತ್ರ ಹುಣ್ಣಿಮೆ ದಿನ ಮಾಡ್ಕೊಳ್ಳಿ. ಅತೇಂದ್ರಿಯ ಶಕ್ತಿಗಳ ಪ್ರಭಾವ ಇರ್ತದೆ ಹುಣ್ಣಿಮೆ ದಿನ. ತಾಂತ್ರಿಕ ತಂತ್ರಕ್ಕೆ ವಿಶಿಷ್ಟವಾದ ಶಕ್ತಿ ಇರ್ತದೆ. ಆ ತಂತ್ರ ಸಹಾಯದಿಂದ ಈ ಪ್ರಯೋಗ ಮಾಡ್ಕೊಳ್ಳಿ, ನಿಮ್ಮ ದುಡ್ಡು ನಿಮ್ಮ ಮನೆ ಸೇರುತ್ತೆ. ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಇವತ್ತು ಬಹಳ ವಿಶಿಷ್ಟವಾದಂಥ ಒಂದು ವಿಚಾರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಸಾಲದ ರೂಪದಲ್ಲಿ ಯಾರಿಗಾದ್ರೂ ನೀವು ದುಡ್ಡು ಕೊಟ್ಟಿದ್ರೆ ಆ ದುಡ್ಡು ನಿಮ್ಮ ಕೈ ಸೇರಬೇಕಂದ್ರೆ ನೀವೇನು ಮಾಡಬೇಕು ನೋಡಿ. ಸಾಲದ ರೂಪದಲ್ಲಿ ನಾವು ಯಾರಿಗಾದ್ರೂ ದುಡ್ಡು ಕೊಟ್ಟಿರ್ತೀವಿ ಅಂತ ತಿಳ್ಕೊಳ್ಳಿ. ಹುಣ್ಣಿಮೆಯ ದಿನ ಅಥವಾ ಭಾನುವಾರದ ದಿನಗಳಲ್ಲಿ ಈ ರೀತಿಯಾಗಿ ನೀವು ತೆಂಗಿನಕಾಯಿಯಿಂದ ತಾಂತ್ರಿಕ ಪ್ರಯೋಗ ಮಾಡಿದರೆ ಕೆಲವೇ ದಿನಗಳಲ್ಲಿ ಆ ದುಡ್ಡು ನಿಮ್ಮ ಕೈ ಸೇರುತ್ತೆ. ಏನಪ್ಪ, ನಾವು ಕಷ್ಟಪಟ್ಟು ದುಡ್ಡು ಕೊಟ್ಟಿದ್ದೀವಿ, ಕಾಯಿಂದ ದುಡ್ಡು ಬರುತ್ತಾ? ತಂತ್ರ ಸಾಧನದಿಂದ ಮಾತ್ರ ನಿಮಗೆ ದುಡ್ಡು ಒಲಿಯುತ್ತೆ. ಲಕ್ಷ್ಮಿನ ಒಲಿಸ್ಕೊಳ್ಳುವಂತಹ ಒಂದು ತಂತ್ರ ನಿಮಗೆ ತಿಳಿಸ್ಕೊಡ್ತೇನೆ. ನಿಮ್ಮ ದುಡ್ಡಾಗಿದ್ರೂ ಸರಿ, ನಿಮ್ಮ ಕುಟುಂಬದ ದುಡ್ಡಾದರೂ ಸರಿ, ಅದು ನಿಮ್ಮ ಕೈಯಿಂದ ದುಡ್ಡು ಜಾರಿ ಹೋದಾಗ ಸಮಸ್ಯೆ ಅನುಭವಿಸೋದು ನೀವೇ. ಆ ಲಕ್ಷ್ಮಿನ ಒಲಿಸ್ಕೊಳ್ಳುವಂಥ ಒಂದು ತಂತ್ರ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಮನುಷ್ಯ ಅಂದಮೇಲೆ ಕಷ್ಟ ಬರೋದು ಸಹಜ. ನೋಡಿ, ಕಷ್ಟ ಅಂತ ಯಾರಾದರೂ ಬಂದರೆ ಮನಸ್ಸು ಹಗುರವಾಗಿ ಅಥವಾ ಒಂದು ಪ್ರಾಮಾಣಿಕತನದಿಂದ ಅಥವಾ ಕರುಣೆಯಿಂದ ಯಾರಿಗಾದ್ರೂ ನಾವು ಸಹಾಯ ಮಾಡ್ತೀವಿ. ಕಷ್ಟ ಅಂತ ಬಂದಂಥ ಜನರಿಗೆ, ಸಮಸ್ಯೆ ಇರುವಂಥ ಜನರಿಗೆ, ಸ್ನೇಹಿತರಿಗೆ, ಸಂಬಂಧಿಕರಿಗೆ ಅಥವಾ ನಾವು ನಂಬುದಂಥ ವ್ಯಕ್ತಿಗಳಿಗೆ ಕೆಲವೊಮ್ಮೆ ಏನು ಮಾಡ್ತೀವಿ, ದುಡ್ಡಿನ ಸಹಾಯ ಮಾಡ್ತೀವಿ. ಏನೋ ಆರೋಗ್ಯದ ಸಮಸ್ಯೆಗೋ ಅಥವಾ ವ್ಯಾಪಾರ ವ್ಯವಹಾರ ಮಾಡಲಿಕ್ಕೋ ಕುಟುಂಬ ಶುಭ ಕಾರ್ಯಗಳಿಗೋ ನಾವೇನು ಮಾಡ್ತೀವಿ, ಸಹಾಯ ಮಾಡ್ತೀವಿ. ಆದರೆ ಆ ವ್ಯಕ್ತಿಗಳು ಸಮಯಕ್ಕೆ ದುಡ್ಡು ತಂದು ಕೊಟ್ಟರೆ ನಿಮ್ಮ ಅದೃಷ್ಟ. ಅವ್ರಿಗೇನೋ ಒಂದು ತೊಂದರೆ ಆಯಿತು ಅಥವಾ ಉದ್ದೇಶಪೂರ್ವಕವಾಗಿ ಆ ದುಡ್ಡನ್ನು ನಿಮಗೆ ಕೊಡದೆ ನಿಮಗೆ ಮರುಕಳಿಸದೆ ಅವ್ರೇನಾದರೂ ತೊಂದರೆ ಕೊಡ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಈ ತಂತ್ರ ನೀವು ಮಾಡಿ, ನಿಮ್ಮ ದುಡ್ಡು ನಿಮ್ಮ ಕೈ ಸೇರುತ್ತೆ. ಯಾರಿಗೂ ತೊಂದರೆ ಆಗೋದು ಬೇಡ, ಮನಸ್ತಾಪ ಆಗೋದು ಬೇಡ, ಮನಪರಿವರ್ತನೆ ಆಗಿ ದುಡ್ಡು ತಂದು ಕೊಡಿ. ಹಾಗೆಯೇ ಕೂಡ ನೋಡಿ, ಕೆಲವೊಬ್ಬರಿಗೆ ದುಡ್ಡು ಕೊಡೋ ಸಾಮರ್ಥ್ಯ ಇದ್ದರೂ ಕೂಡ ಕೊಡುವಂಥ ಅವಕಾಶಗಳಿರ್ತದೆ, ಒಳ್ಳೆ ರೀತಿಯಲ್ಲಿ ಅವ್ರ ಕೈಯಲ್ಲಿ ದುಡ್ಡು ಓಡಾಡ್ತಾ ಇರ್ತದೆ, ಸೌಕರ್ಯವಾಗಿರ್ತಾರೆ, ಸದೃಢವಾಗಿರ್ತಾರೆ, ಜನಮಾನಸದಲ್ಲಿ ಒಳ್ಳೆ ಸ್ಥಾನಮಾನ ತೊಗೊಂಡಿರ್ತಾರೆ, ಅಂಥವ್ರು ಸಾಲ ತೆಗೆದಿರ್ತಾರೆ ಅಥವಾ ದುಡ್ಡು ತೊಗೊಂಡಿರ್ತಾರೆ. ಅಂಥವ್ರು ಕೂಡ ನಿಮ್ಮ ವೀಕ್ನೆಸ್ಸನ್ನು ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಮನಸ್ಥಿತಿಯನ್ನು ವೀಕ್ ಮಾಡಿಬಿಟ್ಟು ನಿಮಗೇನಾದರೂ ಸಾಲದ ರೂಪದಲ್ಲಿ ಕೊಟ್ಟಂಥ ದುಡ್ಡು ಕೊಡದೆ ಏನಾದರೂ ನರಳಿಸ್ತಾ ಇದ್ದರೆ ಅಂತಹವರಿಗೂ ಈ ಪ್ರಯೋಗ ತಾಕತ್ತೆ, ಅಂಥವ್ರ ಮೇಲೂ ನೀವು ಮಾಡ್ಬೋದು. ಇನ್ನು ಯಾವುದೋ ಆಸ್ತಿಗೋ ಜಾಗಕ್ಕೋ ಜಮೀನಿಗೋ ದುಡ್ಡು ಕೊಟ್ಬಿಟ್ಟಿರ್ತೀರ, ಅಗ್ರಿಮೆಂಟ್ ಮಾಡ್ಕೊಂಬಿಟ್ಟಿರ್ತೀರ, ತದನಂತರ ಏನೋ ಸಮಸ್ಯೆಯಿಂದ ಈಗ ನೀವು ಕ್ಯಾನ್ಸಲ್ ಮಾಡೋ ಪರಿಸ್ಥಿತಿ ಬರುತ್ತೆ. ಅಂಥ ಸಮಯದಲ್ಲಿ ತಗೊಂಡಂಥ ವ್ಯಕ್ತಿಗಳು ನಿಮಗೆ ಕೊಡಲಿಕ್ಕೆ ಹಿಂಜರಿತಾರೆ. ಅಂತಹ ದುಡ್ಡು ನಿಮ್ಮ ಮನೆಗೆ, ನಿಮಗೆ, ನಿಮ್ಮ ಕೈಗೆ ಮರುಕಳಿಸಬೇಕು. ಆ ವ್ಯವಹಾರ ನಿಂತೋದ್ರೂ ಪರವಾಗಿಲ್ಲ, ಆ ಲಕ್ಷ್ಮಿ ನಿಮ್ಮ ಮನೆ ಬಾಗಿಲು ಸೇರಬೇಕು ಅಂತ ಹೇಳಿದ್ರೆ ಹುಣ್ಣಿಮೆಯ ದಿನ ಈ ತಂತ್ರ ಮಾಡಿ, ಸತ್ಯವಾಗಲೂ ಆ ದುಡ್ಡು ನಿಮ್ಮ ಕೈ ಸೇರುತ್ತೆ. ತಂತ್ರ ಮಾಡುವಂಥ ವಿಧಾನ ನೀವು ಬರ್ಕೊಳ್ಳಿ ಒಂದು ಪೇಪರಲ್ಲಿ, ಬಹಳ ವಿಶಿಷ್ಟವಾದಂಥ ವಿಚಾರಗಳಿರ್ತವೆ. ಕೆಲವೊಬ್ಬರು ಆಸ್ತಿ ಆಡಂಬರಕ್ಕೋಸ್ಕರ ಸಾಲ ಮಾಡಿ ತೊಗೊಂಡು ದುಡ್ಡು ಕೊಡದೆ ನಾಟಕ ಮಾಡ್ತಾರೆ. ಕೆಲವೊಬ್ಬರು ಮಕ್ಕಳು ಎಜುಕೇಷನ್ಗೆ ತೊಗೊತಾರೆ, ಅನಾರೋಗ್ಯದ ಸಮಸ್ಯೆಗೆ ತೊಗೊತಾರೆ. ಎಲ್ಲ ರೀತಿಯ ದುಡ್ಡು ಇದೆ ಅಂತ ನಾವು ಸಹಾಯ ಮಾಡಿರ್ತೀವಿ, ಏನೋ ಒಂದು ಮನೋಧರ್ಮದಿಂದ ಅಥವಾ ಬಡ್ಡಿ ಬರುವಂಥ ಆಸೆಯಿಂದನೋ ಅಥವಾ ಏನೋ ಒಂದು ವಿಶ್ವಾಸ ಬೆಳೀಲಿ, ನಮ್ಮ ಹೆಸರು ಬರಲಿ ಅಂತ ಏನೋ ಒಂದು ಕೊಟ್ಟಿರ್ತೀವಿ. ಆದರೆ ನಮ್ಮ ಸಮಯಕ್ಕೆ ದುಡ್ಡು ಬಂದಿಲ್ಲ ಅಂತ ಹೇಳಿದ್ರೆ ಆವಾಗ ದುಡ್ಡಿನ ಬೆಲೆ ಗೊತ್ತಾಗುತ್ತೆ, ಮಾನಸಿಕವಾಗಿ ನರಳುತ್ತೀರಾ. ಯಾಕಂದರೆ ದುಡ್ಡು ಮನುಷ್ಯನ ಎಲ್ಲ ಆಗು ಹೋಗುಗಳಿಗೆ ಮೂಲವಾದ ಆಧಾರವಾಗಿರ್ತದೆ. ಯಾವ ಮನುಷ್ಯನ ಹತ್ರ ದುಡ್ಡು ಇಲ್ವೋ ಅವನು ಯಾರು ನಂಬಿಕೆ ಇಡೋದಿಲ್ಲ ಮತ್ತು ಬೆಲೆನೂ ಕೊಡೋದಿಲ್ಲ. ಇವತ್ತಿನ ಕಾಲಮಾನ ಆ ಥರ ಇದೆ. ಕೈಯಲ್ಲಿ ದುಡ್ಡು ಓಡಾಡ್ತಿರ್ಬೇಕು, ಮನುಷ್ಯ ವಾಕ್ಚಾತುರ್ಯತೆಯಿಂದಿರಬೇಕು, ಕುಟುಂಬ ಸೌಖ್ಯವಾಗಿರಬೇಕು, ಅವನು ನೆಮ್ಮದಿಯಾಗಿರ್ತಾನಷ್ಟೇ. ಇಲ್ಲ ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ನೆಮ್ಮದಿ ಇಲ್ಲ. ಮೂಲ ದುಡ್ಡು ಇರಲೇಬೇಕು. ಹಾಗಿದ್ರೆ ನೀವು ಕಳ್ಕೊಂಡಂಥ ದುಡ್ಡು ನಿಮ್ಮ ಕೈ ಸೇರಬೇಕಂದ್ರೆ ತಂತ್ರ ಮಾಡುವಂಥ ವಿಧಾನ ಹೇಳ್ತೀನಿ, ತಿಳ್ಕೊಳ್ಳಿ. ಹುಣ್ಣಿಮೆ ಅಥವಾ ಭಾನುವಾರದ ದಿನಗಳಲ್ಲಿ ಈ ತಂತ್ರ ಮಾಡಿ. ಹುಣ್ಣಿಮೆ ಅಥವಾ ಭಾನುವಾರದ ದಿನ ಶುಭ ಮುಂಜಾನೆ ಒಂದು ದಪ್ಪ ಗುಂಡಿಗಿರ್ಬೇಕು ತೆಂಗಿನಕಾಯಿ, ದಪ್ಪಗಿರಬೇಕು, ಈ ಗಾತ್ರದಲ್ಲಿ ಇರಬೇಕು. ಗುಂಡೆನೆಯ ತೆಂಗಿನಕಾಯಿ ತೊಗೊಂಬನ್ನಿ. ನಾರು ತೆಗೆದಿರುವಂಥ ತೆಂಗಿನಕಾಯಿ ತಗೊಳ್ಳಿ, ಅಥವಾ ತಗೊಂಡು ನೀವು ನಾರನ್ನು ತೆಗೆದು ಬಿಸಾಕಿ. ಶುದ್ಧ ನೀರಿನಲ್ಲಿ ಆ ತೆಂಗಿನಕಾಯಿ ನೀವು ತೊಳಿಬೇಕಾಗ್ತದೆ. ಕುಂಕುಮನ ಸ್ವಲ್ಪ ನೀರಲ್ಲಿ ಕಳಿಸ್ಕೊಂಡು ಒಂದು ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡು ಸ್ವಸ್ತಿಕ್ ಚಿಹ್ನೆಯನ್ನು ನೀವು ಇದು ತೆಂಗಿನಕಾಯಿ ಮೇಲೆ ಬರೀರಿ ವೀಕ್ಷಕರೇ. ಹುಣ್ಣಿಮೆ ದಿನ ಈ ತಂತ್ರಗಳನ್ನ ಮಾಡಿ ಸ್ವಸ್ತಿಕ್ ಚಿಹ್ನೆಯನ್ನು ಆ ಗುಂಡಾಗಿರುವ ತೆಂಗಿನಕಾಯಿ ಮೇಲೆ ಬರೆದ ನಂತರ ನೋಡಿ, ತೆಂಗಿನಕಾಯಿ ಜೊತೆಗೆ ಒಂದು ಕೆಂಪು ಬಟ್ಟೆ ಹಾಗೆ ಕೆಂಪು ನೂಲಿನ ದಾರನ ತಗೊಳ್ಳಿ. ಆ ಕೆಂಪು ಬಟ್ಟೆ ಅಥವಾ ಕೆಂಪು ನೂಲಿನ ದಾರನ ನೀವು ತೆಂಗಿನಕಾಯಿ ಮೇಲೆ ಕಟ್ಟಬೇಕಾಗುತ್ತೆ. ಇಲ್ಲ ನೂಲು ದಾರನ ನೀವು ತೆಂಗಿನಕಾಯಿ ಮೇಲೆ ನೀವು ಕಟ್ಟಿಬಿಟ್ಟು, ಅಂದರೆ ನಿಮಗೇನು ಸಂಕಲ್ಪನೆ ಆಗಬೇಕೋ ಆ ರೀತಿಯಲ್ಲಿ ಸ್ವಸ್ತಿಕ್ ಚಿಹ್ನೆ ಬರೆದು ತೆಂಗಿನಕಾಯಿ ಮೇಲೆ ಆ ನೂಲಿನ ದಾರನ ಸುತ್ತುಬಿಟ್ಟು, ತದನಂತರ ಕೆಂಪು ಬಟ್ಟೆಯಲ್ಲಿ ನೀವು ಅದನ್ನು ಗಂಟು ಕಟ್ಟಿ, ಒಂಥರ ಕಟ್ಲೆಕಾಯಿ ಆದಂಗೆ ಆಗುತ್ತೆ. ನೀವು ಗಂಟು ಕಟ್ಟಿಬಿಟ್ಟು ದೇವ್ರ ಮನೇಲಿ ಇಟ್ಟು ನಿಮಗೇನು ಸಂಕಲ್ಪನೆ ಆಗಬೇಕು ನೀವು ಆ ಥರ ಪೂಜೆ ಮಾಡಿ. ಸಂಕಲ್ಪನೆ ಅಂದರೆ ಏನು? ನನಗೆ ಕಳ್ಕೊಂಡಂಥ ದುಡ್ಡು ಬರಬೇಕು, ನನಗೆ ಕೊಡಬೇಕಾದಂಥ ದುಡ್ಡು ಕೊಡಬೇಕು, ಆ ವ್ಯಕ್ತಿಗಳು ಮನಪರಿವರ್ತನೆ ಆಗಿ ನನ್ನ ಕೈ ಲಕ್ಷ್ಮಿ ಸೇರಬೇಕು, ನನ್ನ ಕುಟುಂಬ ಸದೃಢ ಆಗಬೇಕು. ಈ ರೀತಿಯಲ್ಲಿ ಆ ದುಡ್ಡು ಮರುಕಳಿಸಬೇಕು ಅಂದರೆ ಧನಲಕ್ಷ್ಮಿ ನನಗೆ ವಶ ಆಗಬೇಕು ಅಂತ ಆ ತೆಂಗಿನಕಾಯಿಗೆ ನೀವು ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ಸಾಯಂಕಾಲದ ತನಕ ನೀವು ಏನು ಮಾಡ್ತೀರೋ ಸಾತ್ವಿಕ ಆಹಾರಗಳನ್ನ ಸೇವನೆ ಮಾಡಿ. ಅವತ್ತಿನ ದಿನ ಸಾತ್ವಿಕ ಆಹಾರಗಳನ್ನ ನೀವು ಸೇವನೆ ಮಾಡಿದಾಗ ನಿಮಗೇನಾಗ್ತದೆ, ಪೂಜೆಯ ಅನುಷ್ಠಾನ ಆಗ್ತದೆ. ಆ ಪೂಜೆಯ ಅನುಷ್ಠಾನ ನಿಮಗೆ ಪ್ರಬಲವಾಗಿ ಶಕ್ತಿಯುತವಾಗಿ ನಿಮ್ಮ ಮೈ ಸೇರಿದಾಗ ಸಾಯಂಕಾಲದ ದಿನಗಳಲ್ಲಿ ಆ ತೆಂಗಿನಕಾಯಿ ತಗೊಂಡೋಗಿ ನಿಮ್ಮ ಮನೆಯ ಆಸುಪಾಸಿನಲ್ಲಿ ಏನಾದರೂ ಹರಿಯೋ ನೀರು ಅಥವಾ ಕೆರೆ ಬಾವಿ ಇತ್ತಂತೆ ಆ ಸ್ಥಳಗಳಲ್ಲಿ ಹೋಗಿ ನೀವು ಬಿಟ್ಟು ಬನ್ನಿ. ಅದ್ಯಾವುದೂ ಇಲ್ಲ ಅಂದರೆ ಬಿಳಿ ಹೂ ಬಿಡುವಂಥ ಎಕ್ಕದ ಗಿಡ, ಅರಳಿ ಮರ ಅಥವಾ ಆಲದ ಮರದ ಬುಡದ ಕೆಳಗೆ ಅದನ್ನು ನಮಸ್ಕಾರ ಮಾಡಿ ಇಟ್ಟು ಬಂದುಬಿಡಿ. ಬಂದಾಗ ಮನೆಯ ಬಾಗಿಲ ಹತ್ತಿರ ಬಂದಾಗ ಹೋಗೋಕ್ಕಿಂತ ಮುಂಚೆನೇ ಅಥವಾ ಬರುವಂಥ ಜಾಗದಲ್ಲಿ ಆ ತೆಂಗಿನಕಾಯಿ ನೀವು ಹಾಕ್ಬಿಟ್ಟು ಬರುವಂಥ ಜಾಗದಲ್ಲಿ ಗ್ರಂಥಿಗೆ ಅಂಗಡಿಯಲ್ಲಿ ಬಿಳಿ ಸಾಸಿವೆಗಳನ್ನ ತಗೊಳ್ಳಿ. ಒಂದು ಮುಷ್ಟಿ ಬಿಳಿ ಸಾಸಿವೆ ತೊಗೊಂಡ್ಬಂದು ನೀವು ಮನೆ ಬಾಗಿಲಿಗೆ, ನಿಮ್ಮ ಮನೆ ಬಾಗಿಲಿಗೆ ಬಂದ ಕೂಡಲೇ ಆ ಹೊಸಲಿನಿಂದ ನಿಂತ್ಕೊಂಡು ಮನೆ ಒಳಗೆ ನೀವು ಚೆರಗ ಚೆಲ್ದಂಗೆ ಚೆಲ್ಲಿಬಿಡಿ. ಬಿಳಿ ಸಾಸಿವೆನ ಸಂಪೂರ್ಣವಾಗಿ ನೀವು ಹುಗ್ಗಬೇಕು, ಅಂದರೆ ಎಸಿಬೇಕು. ಅದೇನಾಗ್ತದೆ, ಚೆರಗ ಚೆಲ್ದಂಗೆ ಎಲ್ಲ ಮೂಲೆ ಕಡೆ ಬಿಳಿ ಸಾಸಿವೆಗಳು ಹರಡಿಕೊಂಡಾಗ ನೀವು ಮನೆ ಒಳಗೆ ಪ್ರವೇಶ ಮಾಡಿ. ಈ ರೀತಿಯಲ್ಲಿ ಮಾಡಿದಾಗ ಸಾತ್ವಿಕ ಶಕ್ತಿ ನಿಮ್ಮ ಮನೆ ಕುಟುಂಬಕ್ಕೆ ಸೇರಿ ಸಕಾರಾತ್ಮಕ ಪ್ರಯೋಗಗಳ ಮುಖಾಂತರ ಸಾಲದ ರೂಪದಲ್ಲಿ ಕೊಟ್ಟಂಥ ದುಡ್ಡು ನಿಮ್ಮ ಕೈ ಸೇರುತ್ತೆ. ಎಂತಹ ವ್ಯಕ್ತಿಗಳು ವರ್ಷಾನುಗಟ್ಟಲೆ ನಿಮಗೆ ಸಾಲದ ರೂಪದಲ್ಲಿ ಕೊಟ್ಟಂಥ ದುಡ್ಡಿನಿಂದ ನರಳಿಸ್ತಾ ಇದ್ರೆ, ಒಂದೊಂದು ರೂಪಾಯಿ ನಿಮಗೆ ಕೊಡದೆ ನಿಮಗೇನಾದರೂ ನಾಟಕವಾಗಿ ಅವರೇನಾದರೂ ಮಾನಸಿಕವಾಗಿ ದೈಹಿಕವಾಗಿ ನಿಮಗೆ ಕೊರಗು ಕೊಡ್ತಾ ಇದ್ರೆ ಈ ತಂತ್ರ ಮಾಡಿ ವೀಕ್ಷಕರೇ, ದಿನಗಳಲ್ಲಿಯೇ ಕೆಲವೇ ದಿನಗಳಲ್ಲಿ ಆ ದುಡ್ಡು ನಿಮಗೆ ಕೈ ಸೇರುತ್ತೆ. ಮಾಡಿ ನೋಡಿ, ಇದರ ಪ್ರಯೋಗದ ಪರಿಹಾರ ನೋಡಿಕೊಂಡು ನೀವೇ ನನಗೆ ಕಾಲ್ ಮಾಡ್ಬೋದು. ಹಾಗೆ SR Kannada TV ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಬಿಡ್ತಾ ಇರ್ತೀವಿ. ರಾಶಿ ನಕ್ಷತ್ರ ತಂತ್ರ ಮಂತ್ರಗಳಿಗೆ ನಿಮಗೆ ಪರಿಹಾರ ಬೇಕು, ವಿವರ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರ್ತದೆ. ಕಾಲ್ ಮಾಡಿ, ವಿಮರ್ಶೆ ಮಾಡಿ, ಚರ್ಚೆ ಮಾಡಿ ಪರಿಹಾರ ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ. ಸರ್ವೇ ಜನೋ ಸುಖಿನೋ ಭವಂತು.